ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ರಾಮತೀರ್ಥಕ್ಕೆ ಹೋಗುವ ಕ್ರಾಸ್ನಲ್ಲಿರುವ ಬಸ್ ತಂಗುದಾಣ ಕುಡುಕರ ಅಡ್ಡವಾಗಿದ್ದು, ಅಕ್ರಮ ಚಟುವಟಿಕೆಗಳ ತಾಣವಾಗುತ್ತಿರುವ ಬಗ್ಗೆ ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಹೌದು, ಹೊನ್ನಾವರ ತಾಲೂಕಿನ ಶ್ರೀರಾಮತೀರ್ಥ ಪ್ರದೇಶ ಗುಡ್ಡ ಪ್ರದೇಶದ ಪ್ರಶಾಂತ ಸ್ಥಳವಾಗಿದೆ. ಈ ರಾಮತೀರ್ಥ ಕ್ಷೇತ್ರಕ್ಕೆ ಪೌರಾಣಿಕ ಹಿನ್ನೆಲೆ ಇದ್ದು, ಪ್ರಭು ಶ್ರೀರಾಮ ಸೀತಾಮಾತೆಯನ್ನ ಲಂಕೆಯಿಂದ ವಾಪಸ್ ಅಯೋಧ್ಯೆಗೆ ಕರೆದೊಯ್ಯುವಾಗ ಈ ದಟ್ಟ ಅರಣ್ಯದಲ್ಲಿ ಎದುರಾದ ಬಾಯಾರಿಕೆಯನ್ನ ನೀಗಿಸಿಕೊಳ್ಳಲು ಎರಡು ಬಾಣ ಪ್ರಯೋಗ ಮಾಡಿ ಎರಡು ತೀರ್ಥಗಳನ್ನ ಸೃಷ್ಟಿಸಿದರಂತೆ. ಶ್ರೀರಾಮ ತೀರ್ಥ ಮತ್ತು ಲಕ್ಷ್ಮಣ ತೀರ್ಥ ಎಂಬ ಈ ಎರಡು ತೀರ್ಥಗಳಿಂದ ಸದಾ ನೀರು ಜಿನುಗುವ ಮೂಲಕ ಅಲ್ಲಿನ ಕಲ್ಯಾಣಿಯಲ್ಲಿ ಸದಾ ನೀರಿರುವಂತೆ ನೋಡಿಕೊಳ್ಳುತ್ತೆ. ಹಾಗಾಗಿ ಈ ತೀರ್ಥದಲ್ಲಿ ಭಕ್ತರು ಸ್ನಾನ ಮಾಡುವ ಮೂಲಕ ಧನ್ಯತೆ ಮೆರೆಯುತ್ತಾರೆ. ರಾಮ ಭಕ್ತರು ಆಗಾಗ ಈ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಿರುವುದರಿಂದ ಇದೊಂದು ಪ್ರವಾಸಿ ತಾಣವಾಗಿದ್ದರೂ ಮೂಲ ಸೌಕರ್ಯಗಳ ಕೊರತೆ ಇದೆ. ಆದರೂ ಈ ಕ್ಷೇತ್ರಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಆಗಮಿಸುತ್ತಾರೆ. ಈ ರಾಮತೀರ್ಥಕ್ಕೆ ತೆರಳುವ ಕ್ರಾಸ್ನಲ್ಲಿಯೇ ಒಂದು ಬಸ್ ತಂಗುದಾಣವಿದ್ದು ಕುಡುಕರ ಅಡ್ಡದಂತಾಗಿದೆ. ಬಸ್ ತಂಗುದಾಣದೊಳಕ್ಕೆ ಅಸ್ವಚ್ಛತೆ ತಾಂಡವಾಡುವ ಜೊತೆಗೆ ಮದ್ಯದ ಬಾಟಲಿಗಳೇ ರಾರಾಜಿಸುವಂತಾಗಿದೆ. ಗುಟುಕ, ಸೋಡಾ ಬಾಟಲಿ, ಮದ್ಯದ ಪಾಕೆಟ್ ಬಾಟಲಿಗಳ ಜೊತೆಗೆ ಅಲ್ಲಲ್ಲಿ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿರುತ್ತವೆ ಎಂಬುದಕ್ಕೆ ಕೆಲ ತ್ಯಾಜ್ಯಗಳು ಅಲ್ಲಿಯೇ ಕಾಣಸಿಗುವುದು ಸಾಮಾನ್ಯ ಎಂಬಂತಾಗಿದೆ. ಈ ಪ್ರದೇಶ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೊಳಪಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಲ್ಲದೆ ಪ್ರವಾಸಿಗರು ಬರುವ ಸ್ಥಳವಾಗಿದ್ದರಿಂದ ಈ ರೀತಿಯ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿದ್ದರೆ ಪ್ರವಾಸಿಗರಿಗೂ ಭಯ ಉಂಟಾಗುವ ಜೊತೆಗೆ ಈ ಪುಣ್ಯಕ್ಷೇತ್ರದ ಹೆಸರಿಗೂ ಕೂಡ ಕಳಂಕ ಅಂಟಿಕೊಳ್ಳುತ್ತದೆ. ಹಾಗಾಗಿ ಈ ಅಕ್ರಮ ಚಟುವಟಿಕೆಗಳನ್ನು ತಡೆಯಲು ಹೊನ್ನಾವರ ಪೊಲೀಸ್ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಈ ಬಸ್ ತಂಗುದಾಣವನ್ನು ಸ್ವಚ್ಛಗೊಳಿಸುವ ಮೂಲಕ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸ್ಥಳೀಯರಾದ ಎಸ್ಐ ಹೆಗಡೆ ಹಾಗೂ ಸುಬ್ರಾಯ್ ಭಟ್ ಆಗ್ರಹಿಸಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ರೋಡ್ರಿಗಸ್ ಅವರು, ಇದೊಂದು ಪುಣ್ಯಕ್ಷೇತ್ರ, ಇಲ್ಲಿ ಸ್ವಚ್ಛತೆ ಕಾಪಾಡುವ ಜೊತೆಗೆ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲು ಸಿಪಿಐ, ಪಿಎಸ್ಐ ಅವರು ಕ್ರಮ ವಹಿಸಬೇಕು. ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಸ್ವಚ್ಛತಾ ಕಾರ್ಯ ಮಾಡಬೇಕು. ಇಲ್ಲವಾದರೆ ಜಿಲ್ಲಾಧಿಕಾರಿ ಅವರಿಗೆ ದೂರು ನೀಡುವುದಾಗಿ ಎಚ್ಚರಿಸಿದರು.
ಇದು ಹೊನ್ನಾವರ ತಾಲೂಕಿನ ಇದು ರಾಮತೀರ್ಥ, ಇದು ಕ್ರಾಸ್ ಇದು. ಇಲ್ಲಿ ರಾಮತೀರ್ಥ ಇದೆ. ಇಲ್ಲಿ ನೋಡ್ರಿ, ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಅಕ್ರಮ ಚಟುವಟಿಕೆ ನಡೀತಾ ಇದೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಬಿಯರ್ ಬಾಟ್ಲಿ, ಸರೆ ಕೊಟ್ಟೆ ಅಂದ್ರೆ ಇವರು ಪಟ್ಟಣ ಪಂಚಾಯತ್ ಗಾಡಿ ಕೊಟ್ಟಿದ್ದಾರೆ ಸರ್ಕಾರ. ಇಲ್ಲಿ ಯಾವುದು ನೋಡ್ದೇ ಇಲ್ಲ ಹಂಗೆ ಕಾಣ್ತದೆ. ಯಾಕಂದ್ರೆ ತಮ್ಮಷ್ಟು ತಾವು ಹೋಗ್ತಾ ಇರ್ತಾರೆ ಹಂಗೆ ಕಾಣ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ ಆಜು ಬಾಜು ಮನೆ ಇದೆ, ಇಲ್ಲಿ ಹೆಂಗಸ್ರು ಮಕ್ಕಳಿದ್ದಾರೆ. ಇಲ್ಲಿ ಯಾವುದೋ ಒಂದು ಅವರು ನೋಡ್ತಾನೆ ಇಲ್ಲ. ಹಾಗಾಗಿ ನೀವು ಸ್ವಚ್ಛತೆ ಕ್ರಮ ಯಾವುದು ನಡೆಯೋದಿಲ್ಲ.
ಸ್ವಚ್ಛತಾ ಕಾರ್ಯ ಸ್ವಚ್ಛತಾ ಕಾರ್ಯಕ್ರಮ ನಡೆಯೋದೇ ಇಲ್ಲ.
ನೀವು ಆದಷ್ಟು ಬೇಗ ಇದನ್ನ ಇದು ಕ್ಲೀನ್ ಮಾಡಬೇಕು. ಇಲ್ಲಾಂದ್ರೆ ನಾನು ಇದು ಪೂರ ತಗೊಂಡು ನಾನು ಅಲ್ಲಿ ಡಿ ಸಿ ಅವ್ರಿಗೆ ದೂರು ಕೊಡ್ತಾ ಇದ್ದೇನೆ. ಯಾಕಂದ್ರೆ ಇದು ನೋಡ್ರಿ, ಇದು ಏನಾಗದೆ ಹೇಳ್ತಾನೆ.
Canara plus news, Honnavar.